ಎಲ್ರಿಗೂ ನಮಸ್ಕಾರ. ಕೇಂದ್ರ ಸರ್ಕಾರವು ಈ ಬಾರಿ ಸಾಕಷ್ಟು ಹುದ್ದೆಗಳನ್ನು ಕರೆದಿದ್ದಾರೆ. ಯಾವ ಹುದ್ದೆಯನ್ನು ಕರೆದಿದ್ದಾರೆ ಮತ್ತು ಯಾವ ಇಲಾಖೆಯಲ್ಲಿ ಕರೆದಿದ್ದಾರೆ, ಅದೇ ರೀತಿ ಈ ಶಿಕ್ಷಣ ಎಷ್ಟಾಗಿರಬೇಕು ಮತ್ತು ಅರ್ಜಿ ಪ್ರಾರಂಭದ ದಿನಾಂಕ, ಅರ್ಜಿಯ ಒಂದು ಕೊನೆಯ ದಿನಾಂಕ, ಈ ಹುದ್ದೆಗೆ ಎಕ್ಸಾಮ್ ಯಾವ ರೀತಿ ನಡೆಯುತ್ತೆ ಅಂತ ನಾನು ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ಈ ವಿಡಿಯೋನ ಯಾರೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ. Railway ಇಲಾಖೆಯಲ್ಲಿ ಈ ಬಾರಿ ದೊಡ್ಡ ಪ್ರಮಾಣದಲ್ಲಿ ಅಂದರೆ 30,307 ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಕತ್ತಾರು. ಅದರಲ್ಲೂ ಭಾರಿ ಬೇಡಿಕೆಯ ನಾನ್ ಟೆಕ್ನಿಕಲ್ ಪಾಪ್ಯುಲರ್ ಕ್ಯಾಟಗರಿ NTPC ಇದರಲ್ಲಿಯೂ ಕೂಡ ಅತಿ ಹೆಚ್ಚು ಹುದ್ದೆಗಳ ಏರಿಕೆಯಾಗಿದ್ದು ಮತ್ತು ಪದವಿ ಪೂರ್ವ ಹಾಗೂ ಪದವಿ ಒಂದು ವಿದ್ಯಾರ್ಹತೆ ಆಧಾರದ 30,307 ಹುದ್ದೆಗಳನ್ನು ಅವರು ಭರ್ತಿ ಮಾಡಿಕೊಳ್ಳಕತ್ತಾರು. ಮತ್ತು ಇದಕ್ಕಾಗಿ RRBಯಿಂದ ಕಿರು ಅಧಿಸೂಚನೆಯನ್ನು ಹೊರಡಿಸ್ಯಾರ. ಅದರ ಅನ್ವಯ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಆಗಸ್ಟ್ 30ರಿಂದ ಈ ಒಂದು ಅರ್ಜಿಯ ಪ್ರಾರಂಭ ಆಕೈತಿ ಮತ್ತು ಸೆಪ್ಟೆಂಬರ್ 29ನೆಯ ಒಂದು ಅರ್ಜಿಯ ಸಲ್ಲಿಸುವ ಒಂದು ಕೊನೆಯ ದಿನಾಂಕ ಆಗಿರ್ತೈತಿ. ಪ್ರಸಕ್ತ ವರ್ಷದಿಂದಲೇ ಈಗಾಗಲೇ 18,208 ಹುದ್ದೆಗಳ ಭರ್ತಿ ಪ್ರಕ್ರಿಯೆಯು ಜಾರಿಯಲ್ಲಿ ಐತಿ. 3 ಪಟ್ಟು ಹೆಚ್ಚಳ ಆಗೈತಿ. ಏನಂದರೆ ಕಳೆದ ಬಾರಿಯ ಅಧಿಸೂಚನೆಯಲ್ಲಿ ಪದವಿ ವಿಭಾಗದಲ್ಲಿ 8,113 ಹಾಗೂ ಪದವಿ ಪೂರ್ವ ವಿಭಾಗದಲ್ಲಿ 3,445 ಸೇರಿ ಒಟ್ಟು 11,558 ಹುದ್ದೆಗಳನ್ನು ಅವರ ಭರ್ತಿ ಮಾಡಿಕೊಳ್ಳಲಾಗಿತ್ತು. ಆದರೆ ಪ್ರಸಕ್ತ ವರ್ಷದಲ್ಲಿ 30,000ಕ್ಕಿಂತ ಹೆಚ್ಚು ಹುದ್ದೆಗಳನ್ನು ಅವರು 3 ಪಟ್ಟು ಹೆಚ್ಚಳ ಆಗೈತಿ. ಈ ಹುದ್ದೆಗಳಿಗೆ ಒಂದು ಆಕಾಂಕ್ಷೆಗಳು ಅಧಿಕ ಇರುವುದರಿಂದ ಈ ಕಾರಣಕ್ಕೆ ಇದನ್ನು ಪಾಪ್ಯುಲರ್ ಕ್ಯಾಟಗರಿ ಎಂದೇ ಹೆಸರಿಸಲಾಗಿದೆ. ಮತ್ತು ಎರಡು ಅಧಿಸೂಚನೆಗೆ ಒಟ್ಟು ಕೋಟಿಗೂ ಅಧಿಕ ಅಭ್ಯರ್ಥಿಗಳು ನೋಂದಣಿ ಮಾಡಿಕೊಳ್ಳುವುದು ಸಾಮಾನ್ಯವಾಗಿದೆ. ಮತ್ತು ವೇತನ ಶ್ರೇಣಿ ಏನಂದರೆ chief commercial cum ticket supervisor ಹಾಗೂ ಸ್ಟೇಷನ್ ಮಾಸ್ಟರ್ ಹುದ್ದೆಗಳಿಗೆ 6ನೇ ವೇತನ ಶ್ರೇಣಿ ನಿಗದಿಯಾಗಿದ್ದು 35,400 ರೂಪಾಯಿ ಆರಂಭಿಕ ವೇತನ ಒಂದು ಇರಲಿದೆ. Goods train manager, junior accountant cum typist ಮತ್ತು ಸೀನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಹುದ್ದೆಗಳಿಗೆ 5ನೆಯ ಒಂದು ವೇತನ ಶ್ರೇಣಿಯದ್ದು 29,200 ರೂಪಾಯಿನ ಅವರು ಆರಂಭಿಕ ವೇತನವಾಗಿದೆ. ಮತ್ತು ಇನ್ನು PU ವಿದ್ಯಾರ್ಥಿಯ ಲೆವೆಲ್ 2 ಮತ್ತು 3 ಹುದ್ದೆಗಳಿಗೆ 19,900, 35,400 ರೂಪಾಯಿವರೆಗಿನ ಒಂದು ವೇತನ ಶ್ರೇಣಿ ನೀಡಲಾಗಿದೆ. ಜೊತೆಗೆ ಇತರ ಭತ್ಯೆಗಳು ಕೂಡ ಇದಕ್ಕೆ ಅನ್ವಯಿಸುತ್ತವೆ. ಈ ಎಲ್ಲ ಹುದ್ದೆಗಳಿಗೆ 18ರಿಂದ 36 ವರ್ಷದ ವಯೋಮಿತಿ ನಿಗದಿಯನ್ನು ಅವರು ಮಾಡಿರ್ತಾರೆ.
ಕೋವಿಡ್ ಕಾರಣದಿಂದಾಗಿ ಒಂದು ಬಾರಿ ಕ್ರಮವಾಗಿ ಎಲ್ಲ ಹುದ್ದೆಗಳಿಗೆ ಗರಿಷ್ಠ ವಯೋಮಿತಿ 3 ವರ್ಷ ವಯೋಮಿತಿಯನ್ನು ಅವರು ಸಡಿಲಿಕೆಯನ್ನು ನೀಡಿ ಅದನ್ನು ಕೂಡ ಒಂದು ಅಧಿಸೂಚನೆಯನ್ನು ತಿಳಿಸಲಾಗಿದೆ. ಮತ್ತು ಪರೀಕ್ಷೆ ಯಾವ ರೀತಿ ಇರ್ತೈತೆ ಅಂದ್ರೆ, ಪದವಿ ವಿದ್ಯಾರ್ಥಿ ಹುದ್ದೆಗಳಿಗೆ 2 ಹಂತದ ಒಂದು ಕಂಪ್ಯೂಟರ್ ಆಧಾರಿತ ಪರೀಕ್ಷೆಗಳನ್ನು ಅವರು ನಡೆಸ್ತಾರೆ. ಮೊದಲನೇ ಹಂತದಲ್ಲಿ 100 ಅಂಕಗಳಿಗೆ ಪರೀಕ್ಷೆ ನಡೆದರೆ, ಎರಡನೇ ಹಂತದಲ್ಲಿ 120 ಅಂಕಗಳ ಪ್ರಶ್ನೆಗಳಿಗೆ ತಾವು ಉತ್ತರಿಸಬೇಕಾಕೈತಿ. 90 ನಿಮಿಷಗಳ ಈ ಅವಧಿ ಎಕ್ಸಾಮನ್ನು ಅವರು 90 ನಿಮಿಷ ಒಂದು ಟೈಮನ್ನು ನಿಮಗೆ ಕೊಟ್ಟಿರ್ತಾರೆ. ಸಾಮಾನ್ಯ ಜ್ಞಾನ, ಗಣಿತ ಹಾಗೂ ಸಾಮಾನ್ಯ ಬುದ್ಧಿಮತ್ತೆಯ ಪ್ರಶ್ನೆಗಳನ್ನು ಅವರ ಅಲ್ಲಿ ಕೇಳಲಾಗ್ತೈತಿ. ಉನ್ನತ ಹುದ್ದೆಗಳಿಗಾಗಿ ಎರಡನೇ ಹಂತದ ಒಂದು ಪರೀಕ್ಷೆಯಲ್ಲಿ ಅರ್ಹತೆಯನ್ನು ಪಡೆಯಬೇಕಾಗಿರ್ತೈತಿ. ಮತ್ತು ಪದವಿ ಪೂರ್ವ ವಿದ್ಯಾರ್ಥಿಗೆ ಒಂದು ಹಂತದ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಇರಲಿದ್ದು, ಎರಡನೇ ಹಂತದಲ್ಲಿ ಟೈಪಿಂಗ್ ಸೇರಿ ಇತರ ಕೌಶಲ್ಯ ಪರೀಕ್ಷೆಯನ್ನು ಅವರ ನಡೆಸ್ತಾರೆ. ಈ ಒಂದು Railway ನೇಮಕಾತಿಯಲ್ಲಿ ಯಾವ ಹುದ್ದೆ ಎಷ್ಟು ಕರೆದಾರಂತ ನಾನು ಹೇಳ್ತೀನಿ. ಈಗ Chief Commercial cum Ticket Supervisor ಒಂದು ಪೋಸ್ಟಿಗೆ ಒಟ್ಟು 6,235 ಹುದ್ದೆಗಳನ್ನು ಅವರು ಕರೆದಾರು. ಮತ್ತು ಸ್ಟೇಷನ್ ಮಾಸ್ಟರ್ ಪೋಸ್ಟಿಗೆ 5,623 ಪೋಸ್ಟ್ಗಳನ್ನು ಅವರು ಒಂದು ಕರೆದಾರು. ಮತ್ತು ಗೂಡ್ಸ್ ಟ್ರೈನ್ ಮ್ಯಾನೇಜರ್ ಈ ಹುದ್ದೆಗೆ ಒಂದು 3,562 ಹುದ್ದೆಗಳು ಖಾಲಿ ಅದಾವು. ಮತ್ತು ಜೂನಿಯರ್ ಅಕೌಂಟೆಂಟ್ ಕಮ್ ಟೈಪಿಸ್ಟ್ ಈ ಒಂದು ಹುದ್ದೆಗೆ 7,520 ಹುದ್ದೆಗಳನ್ನು ಅವರು ಭರ್ತಿ ಮಾಡಕತ್ತಾರು. ಸೀನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಈ ಹುದ್ದೆಗೆ 7,367 ಹುದ್ದೆಗಳನ್ನು ಅವರು ಭರ್ತಿ ಮಾಡಿಕೊಳ್ಳಕತ್ತಾರು. ಒಟ್ಟು 30,307 ಒಂದು ಹುದ್ದೆಗಳನ್ನು ಅವರು ಈ ನೇಮಕಾತಿ ಮಾಡ್ಕೊಳಕತ್ತಾರು. ಅರ್ಜಿ ಸಲ್ಲಿಸುವ ವಿಧಾನ ಯಾವ ರೀತಿ ಇರ್ತೈತೆ ಅಂದರೆ, ಅಭ್ಯರ್ಥಿಗಳು ಒಂದು RRB ಒಂದು ಅರ್ಜಿಯನ್ನು ಮಾತ್ರ ಸಲ್ಲಿಸಬೇಕಾಗಿರ್ತೈತೆ ಅಂತ ಹೇಳ್ತಾರೆ ಅವರು. ಆನ್ಲೈನ್ ಅರ್ಜಿಗೆ ಸಾಮಾನ್ಯ ವರ್ಗದವರಿದ್ದರೆ 500 ರೂಪಾಯಿ ಮತ್ತು ಇತರರಿಗೆ 250 ರೂಪಾಯಿಯನ್ನು ನಿಗದಿ ಮಾಡ್ತಾರೆ. ಮತ್ತು ಅಭ್ಯರ್ಥಿಗಳು ಒಂದಕ್ಕಿಂತ ಹೆಚ್ಚಿನ ಹುದ್ದೆಗಳಿಗೆ ಆಕಾಂಕ್ಷಿಯಾಗಿದ್ದಲ್ಲಿ ಅವರ ಆದ್ಯತೆಗಳನ್ನು ಅನುಕ್ರಮವಾಗಿ ಅರ್ಜಿಯನ್ನು ನಮೂದಿಸಿರಬೇಕು. ಆದ್ಯತೆ ನಮೂದಿಸದ ಹುದ್ದೆಗಳಿಗೆ ಆಯ್ಕೆ ಮಾಡಲು ಪರಿಗಣಿಸಲಾಗಿರುವುದಿಲ್ಲ ಅಂತ ಅವರ ಹೇಳ್ತಾರೆ ಇಲ್ಲಿ. ಮತ್ತು ಇದು ಅರ್ಜಿ ಸಲ್ಲಿಕೆಯ ಒಂದು ದಿನಾಂಕ ನಾನು ಹೇಳ್ತೀನಿ.
ಇದೇ ಬರುವ ಒಂದು ಆಗಸ್ಟ್ 30ರಿಂದ ಈ ಒಂದು ಅರ್ಜಿಗಳು ಪ್ರಾರಂಭವಾಗ್ತವೆ. ಇದರ ಒಂದು ಕೊನೆಯ ದಿನಾಂಕ ಸೆಪ್ಟೆಂಬರ್ 29ನೇ ದಿನಾಂಕದಂದು ಈ ಕೊನೆಯ ದಿನ ಆಗಿರ್ತೈತಿ. ಒಂದು ವಿದ್ಯಾರ್ಥಿಗಳಿಗೆ ಒಂದು ಸ್ಫೂರ್ತಿದಾಯಕ ಒಂದು ಸಂದೇಶವನ್ನು ನಾನು ಹೇಳ್ತೀನಿ. Railway ಇಲಾಖೆಯಲ್ಲಿ ಪ್ರವೇಶಿಸುವುದು ಕೇವಲ ಒಂದು ಉದ್ಯೋಗವಲ್ಲ, ಇದು ದೇಶದ ಒಂದು ಸೇವೆ ಮಾಡುವ ಒಂದು ಲಕ್ಷಾಂತರ ಜನರ ಜೀವನವನ್ನು ಸ್ಪರ್ಶಿಸುವ ಒಂದು ಅವಕಾಶ. ನಿಮ್ಮ ಸಾಮರ್ಥ್ಯವೇ ಇಲ್ಲಿ ನಿಮ್ಮ ಯಶಸ್ವಿನ ಎಂಜಿನ್ ಆಗಿರ್ತೈತಿ. ಯಾಕಂದರೆ ಈಗಲೇ ತಾವು ಸಿದ್ಧರಾಗಿ ಆತ್ಮವಿಶ್ವಾಸದಿಂದ ತಾವೆಲ್ಲ ಪರೀಕ್ಷೆಯನ್ನು ಎದುರಿಸಲಿಕ್ಕೆ ಸಿದ್ಧರಾಗ್ರಿ ಮತ್ತು ನಿಮ್ಮ ಕನಸಿನ ಹುದ್ದೆಯನ್ನು ನಿಮಗಾಗಿ ಕಾಯಕತ್ತೈತಿ ಅಂತ ಹೇಳ್ತೀನಿ. ಯಾತ್ರೆ ಯಾವಾಗಲೂ ನಿಧಾನವಾಗಿ ಸ್ಟಾರ್ಟ್ ಆದ್ರೂ ಕೂಡ, ಆದರೆ ಸರಿಯಾದ ದಿಕ್ಕಿನಲ್ಲಿ ನೀವು ಹೋಗ್ತಾ ಇದ್ದರೆ ಈ ಒಂದಿಲ್ಲ ಒಂದಿನ ನಿಮ್ಮ ಯಾತ್ರೆ ನಿಮ್ಮನ್ನು ಒಂದು ಅಗ್ರ ಸ್ಥಾನಕ್ಕೆ ಹೋದ ನಿಮ್ಮನ್ನು ತಲುಪಿಸ್ತೈತೆ ಅಂತ ಹೇಳ್ತೀನಿ ನಾನು. ಇಂದಿನ ಯುಗ ಹೇಗೈತಿ ಅಂದ್ರೆ ಕಾಂಪಿಟೇಷನ್ ಇದೆ, ಸಾಕಷ್ಟು ಕಾಂಪಿಟೇಷನ್ ನಡೀತಾ ಇದೆ. ವಿದ್ಯಾರ್ಥಿಗಳಲ್ಲಿ ನಾನು ಹೇಳೋದೇನೆಂದರೆ, ಸಮಯವನ್ನು ದಯವಿಟ್ಟು ಯಾರೂ ಹಾಳು ಮಾಡಿಕೊಡ್ಬೇಡ್ರಿ. ಯಾಕಂದರೆ ಸಮಯ ವ್ಯರ್ಥ ಮಾಡಬೇಡಿ, ಸಾಕಷ್ಟು ಓದ್ರಿ. ಈಗ ಸಾಕಷ್ಟು ಯುಗ ಅಪ್ಡೇಟ್ ಆಗ್ತಾಯಿದೆ. ತಾವೆಲ್ಲ ಈಗಾಗಲೇ ನೋಡಿರ್ಬೋದು, ಯೂಟ್ಯೂಬ್ ಚಾನಲಲ್ಲಿಯೂ ಕೂಡ ಆನ್ಲೈನ್ ಕ್ಲಾಸ್ಗಳು ಈ ಒಂದು Railway ಇಲಾಖೆಯಲ್ಲಿ ಕೂಡ ಯಾವ್ಯಾವ ಇಲಾಖೆ ಇದ್ರೂ ಕೂಡ ಎಲ್ಲ ಒಂದು ಕ್ಲಾಸನ್ನು, ಕೋಚಿಂಗ್ ಕ್ಲಾಸ್ಗಳು ಫ್ರೀಯಾಗಿ ಕೊಡಾಕತ್ತಾರ. ಅಂಥವೆಲ್ಲ ನೀವೆಲ್ಲ ನೋಡಿರಿ, ಕೇಳಿರಿ, ನೋಟ್ಸ್ ಮಾಡ್ಕೋರಿ. ಹಗಲಿರುಳೆಲ್ಲ ನೀವು ಓದಿರ್ತೀರಿ. ಯಾಕಂದರೆ ನಿಮ್ಮ ಕನಸು ನನಸಾಗಬೇಕು, ಆ ರೀತಿ ನೀವು ಓದಬೇಕು. ಇಲ್ಲಿಯವರೆಗೆ ನಾ ಕೊಟ್ಟಂಥ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆದರೆ mallu terdal YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಐಕನ್ಗೆ ಕ್ಲಿಕ್ ಮಾಡಿ ಮತ್ತು ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ.